ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಬೇಲ್ ಶರ್ಬತ್ ಮಾಡೋದು ಹೇಳ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ನೋಡಿ, ನಾನು ಇಲ್ಲಿ ಫಸ್ಟ್ ಬೇಲ್ ಫ್ರೂಟ್ ತೊಗೊಂಡಿದ್ದೀನಿ. ಸುಮಾರು ನಾನು ಇಲ್ಲಿ ಮೂರು ಯೂಸ್ ಮಾಡಿದ್ದೀನಿ. ನೋಡಿ, ಹಣ್ಣಾದ ಬಳಿಕ ಈ ರೀತಿ ಯೆಲ್ಲೋ ಕಲರ್ ಕಾಣುತ್ತೆ. ನೋಡಿ, ಈ ರೀತಿ ಟ್ಯಾಪ್ ಮಾಡ್ಕೊಂಡು ತಗೋಬೇಕು, ಯಾಕಂದರೆ ಇದು ಜಾಸ್ತಿ ಹಾರ್ಡ್ ಇರುತ್ತೆ ಅಲ್ಲ, ಅದಕ್ಕೆ ಈ ರೀತಿ ಟ್ಯಾಪ್ ಮಾಡ್ಕೊಂಡು ತಗೋಬೇಕು. ನೋಡಿ, ಎಷ್ಟು ಹಾರ್ಡ್ ಇದೆ ಇದು. ನೋಡಿ, ಈ ರೀತಿ ಒಡ್ಕೊಂಡು ನಾನು ಇದು ಸಾಫ್ಟ್ ಭಾಗ ಇದೆಯಲ್ಲ, ಇದನ್ನು ತಕ್ಕೋತೀನಿ. ನೋಡಿ, ಒಂದು ಚಮ್ಮಚ್ ತಗೊಂಡು ಈ ರೀತಿ ಸಾಫ್ಟ್ ಭಾಗ ತಕ್ಕೋಬೇಕು. ನೋಡಿ, ಈ ಜ್ಯೂಸ್ ಕುಡಿದ್ರೆ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ಒಂದು ಮೂರು ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಅರ್ಧ ವಾಟ್ಕ ಕಲ್ಸಕ್ಕರೆ ತಗೊಂಡಿದ್ದೀನಿ. ಕಲ್ಸಕ್ಕರೆ ತಂಪಾಗಿರುತ್ತೆ ಅದೆಲ್ಲ, ಅದಕ್ಕೆ ನಾನು ಯೂಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ದಾರ ಕಲ್ಸಕ್ಕರೆ ಅಂತಾರೆ ಇದಕ್ಕೆ. ನೋಡಿ, ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಪಾತ್ರೆ ತಗೊಂಡು ಒಂದು ಚನ್ನಿ ತಗೊಂಡು ಈ ರೀತಿ ನಾನು ಎಲ್ಲ ಚಾಣಿಸ್ಕೊತೀನಿ. ನೋಡಿ, ಈ ಜ್ಯೂಸ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಬಹಳ ಚೆನ್ನಾಗಿ ಇರುತ್ತೆ ಇದು. ನೋಡಿ, ಇದು ಬೇಲ್ ಫ್ರೂಟ್ ಇದೆಯಲ್ಲ, ಇದು ಒಂದು ವರ್ಷ ಬೇಕು ಇದು ತಯಾರಾಗಲಿಕ್ಕೆ. ಅದಕ್ಕೆ ಅಮೃತ್ ಫಲ ಅಂತ ಕರೀತಾರೆ ಇದು. ನೋಡಿ, ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ತಯಾರು ಮಾಡ್ಕೊಂಡಿದ್ದೀನಿ ಜ್ಯೂಸ. ಇದು ಗ್ಲಾಸ್ ಒಳಗೆ ಹಾಕೊತೀನಿ. ನೋಡಿ, ಇದು ಸುಮಾರು ಮೂರಿದ್ರೆ ನಾಲ್ಕು ಗ್ಲಾಸ್ ರೆಡಿ ಆಗುತ್ತೆ. ನೋಡಿ, ನಾನು ಇಲ್ಲಿ ಐಸ್ ಕ್ಯೂಬ್ ಹಾಕೊಂಡಿದ್ದೀನಿ. ನೀವು ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ನು ಮಾಡ್ಬೋದು.
ನೋಡಿ, ನಾನು ಇಲ್ಲಿ ಪುದೀನ ಹಚ್ಕೊಂಡಿದ್ದೀನಿ. ನೋಡಿ, ಬೇಲ್ ಜ್ಯೂಸ್ ರೆಡಿ ಆಗಿದೆ. ನಿಮಗೆ ಚೆನ್ನಾಗಿ ಅನಿಸಿದ್ರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.